ಅಣ್ಣ ಪ್ಲೀಸ್, ನೀನು ಯಾರಿಗೂ ಹೇಳ್ಬೇಡ.
ಹೇಳ್ಬೇಡ ಅಂದ್ರೆ? ಇಡೀ ಏರಿಯಾ ಟೀ ಸುಟ್ಟು ವಾಸನೆ ಬರ್ತಿದೆ. ಅಮ್ಮ ಬರ್ಲಿ, ಇಬ್ರಿಗೂ ಇದೆ.
ಹಾಗಾದ್ರೆ ನಾನು ಮನೇಲೇ ಇರಲ್ಲ, ಎಲ್ಲಾದ್ರೂ ಓಡೋಗ್ತೀನಿ.
ಓಡೋಗ್ತೀಯ? ನಿಮ್ ಫ್ರೆಂಡ್ ಅಕ್ಕ ನಿಮ್ ಮನೆ ಸುತ್ತಮುತ್ತನೇ ಹುಡುಕ್ತಾ ಇದ್ದಾಳೆ. ಸ್ವಲ್ಪ ಆ ಕಡೆ ಈ ಕಡೆ ನೋಡು, ಗೊತ್ತಾಗುತ್ತೆ. ಓಡೋಗ್ತಾಳಂತೆ, ಓಡೋಗ್ತಾಳೆ.
ಅಯ್ಯಯ್ಯೋ, ಅಕ್ಕ ಇಲ್ಲೇ ಇದ್ದಾಳೆ. ಭಾಗ್ಯಕ್ಕ, ಭಾಗ್ಯಕ್ಕ, ಅಕ್ಕ, ಭಾಗ್ಯಕ್ಕ, ಭಾಗ್ಯಕ್ಕ.
ಏನ್ ಪುಟ್ಟ? ನಾನು ಇಲ್ಲೇ ಇದ್ದೀನಿ, ಮೇಲ್ ಬಟ್ಟೆ ಒಣಗಾಕ್ತಿದ್ದೆ. ಏನು ಏದೋಸು ಬಿಡ್ತಾ ಇದ್ಯಾ? ಏನಾಯ್ತು?
ಅಕ್ಕ, ಅದು ಏನಾಯ್ತಂದ್ರೆ,
ಓ, ನೀನ್ ಎಲ್ಲೇ ಇದ್ಯಾ? ನನ್ ಫ್ರೆಂಡ್ ಅಕ್ಕ ನಿಮ್ ಮನೆ ಹತ್ರ ಹುಡುಕ್ತಿದ್ಲು, ಫೋನ್ ಮಾಡ್ಲಾ?
ಅಯ್ಯೋ ಬೇಡ ಬೇಡ, ಅಯ್ಯೋ ಬೇಡ ಅಕ್ಕ, ನಾನು ನ್ಯೂಸ್ ನೋಡೋಣ ಅಂತ ಬಂದೆ. ಅತ್ತೆ, ಒಳಗೋಗಿ ನ್ಯೂಸ್ ನೋಡೋಣವಾ?
ಏನು ನ್ಯೂಸಾ? ಅಲ್ಲ, ನೀನ್ ನ್ಯೂಸ್ ನೋಡ್ತೀಯಾ? ನಿನ್ಗೇನ್ ಅರ್ಥ ಆಗುತ್ತೆ? ಏನು ಜೋಕ್ ಮಾಡ್ತಿದ್ಯಾ?
ಅಯ್ಯೋ, ಇದೊಳ್ಳೆ ಕಥೆ ಇತ್ತು. ಅತ್ತೆ, ನ್ಯೂಸ್ ನೋಡಿದ್ರೆ ನಾಲೆಜ್ ಬರುತ್ತೆ. ನಮ್ಮ ಮಾಮ ಹೇಳಿದ್ದಾರೆ ದಿನ ನ್ಯೂಸ್ ನೋಡಕ್ಕೆ. ಇಷ್ಟು ದಿನ ನಮ್ಮ ಮಾಮ ಮಾತ್ ಕೇಳಿರ್ಲಿಲ್ಲ, ಇವತ್ತಾದ್ರೂ ಕೇಳೋಣ ಅಂತ. ನಡೀರಿ ಅತ್ತೆ. ಅಯ್ಯೋ ನಡೀರಿ ಅತ್ತೆ.
ಏ ಪ್ರೇರಣಾ, ಯಾಕೆ ಅವ್ರಂತ ಅಳ್ತೀಯಾ? ನೀನೇನ್ ಟಿವಿ ನೋಡೋದು? ನೀನ್ ಆಕ್ಟ್ ಮಾಡಿರೋ ಸೀರಿಯಲ್ ಸಿನಿಮಾ ಬರ್ತಾ ಇದ್ಯಾ? ಇಲ್ಲ ನೀನೇನಾದ್ರೂ ಮೆಡಲ್ ಗೆದ್ದು ದೇಶಕ್ಕೆ ದೊಡ್ಡ ಹೆಸರು ತಂದಿದ್ಯಾ? ನಡಿ ಹೋಗೋಣ. ಹಲೋ, ಆ ಹೇಳು. ಹೌದು, ಇಲ್ಲೇ ಇದ್ದಾಳೆ.
ನೋಡು, ನೀನ್ ಎಲ್ಲಿದ್ಯಾ ಅನ್ನೋದೇ ನ್ಯೂಸು. ಸದ್ಯಕ್ಕೆ ಇದೇ ನ್ಯೂಸು.
ಪ್ಲೀಸ್ ಅಕ್ಕ, ನನ್ನನ್ನು ಅವ್ರ ಮನೆ ಕಳಿಸ್ಬೇಡಿ, ನಿಮ್ ಕೈ ಮುಗಿತೀನಿ. ಪ್ಲೀಸ್ ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ.
ಇಲ್ಲಿದ್ಯಾ ನೀನು? ಎಷ್ಟು ಅಂತ ಹುಡ್ಕೋದು? ಬಾ, ಮನೆಗೆ ಹೋಗೋಣ.
ಇಲ್ಲ, ನಾನ್ ಬರಲ್ಲ. ಇಲ್ಲ, ನಾನ್ ಬರಲ್ಲ.
ಬಾ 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 ಬಾ.
ಅಕ್ಕ, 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 ನಾನು ಅವ್ರ ಮನೆಗೆ ಹೋಗಲ್ಲ. ಪ್ಲೀಸ್ ಅಕ್ಕ, ಪ್ಲೀಸ್.
ಅಯ್ಯೋ, ಯಾಕೆ ಇಷ್ಟ ಹಠ ಮಾಡ್ತಿದ್ಯಾ? ಹೋಗು. ಸರಿ, ನಾನು ಬರ್ತೀನಿ, ನಡಿ.
ಅಕ್ಕ ಪ್ಲೀಸ್ ಅಕ್ಕ, ಬನ್ನಿ ಅತ್ತೆ.
ಪುಟ್ಟ, ಆಯ್ತು ಆಯ್ತು, ನಾನೇ ಬರ್ತೀನಿ, ನೀನ್ ಹೋಗಿರು. ಒಳಗಡೆ ಫ್ಯಾನು ಲೈಟು ಎಲ್ಲ ಆಫ್ ಮಾಡ್ಬಿಟ್ಟು ಬರ್ತೀನಿ. ಹಾ.
ಬಿಡಿ ಮಾಮ, ಬಿಡಿ ಮಾಮ.
ಅಯ್ಯೋ ಬಾ.
ನೀನು ನಿನ್ ಫ್ರೆಂಡ್ ಸೇರಿ ಏನೇನ್ ಮಾಡಿದೀರಾ ಅಂತ ಗೊತ್ತಿದೆ ನಂಗೆ. ಬಾ.
ಅಕ್ಕ ಪ್ಲೀಸ್, ಕೈ ನೋಯ್ತಿದೆ, ಪ್ಲೀಸ್ ಅಕ್ಕ. ಸಂಜೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಮನೆಗೆ ಹೋಗ್ಬೇಕು. ಅಮ್ಮ ಒಂದ್ ಮಾತಲ್ಲಿ ಬರ್ತೀನಿ ಅಕ್ಕ, ಪ್ಲೀಸ್ ಅಕ್ಕ, ನಿಮ್ ಕಾಲ್ ಮುಗಿತೀನಿ. ರೋಡಲ್ಲೆಲ್ಲ ಎಳ್ಕೊಂಡು ಹೋಗ್ಬೇಡ, ಜನ ನೋಡ್ತಿದಾರೆ.
ಅಯ್ಯೋ, ಯಾಕೆ ಇಷ್ಟೊಂದು ಹೆದರ್ತಿದ್ದೆ ಅವಳ ಮನೆಗೆ ಹೋಗೋದಕ್ಕೆ? ಏನಾದ್ರೂ ತಪ್ಪು ಮಾಡಿದ್ರೆ ಸಾರಿ ಕೇಳ್ಬಿಡು, ಇಲ್ಲಾಂದ್ರೆ ಅವಳು ಪಕ್ಕ ಬಿಡಲ್ಲ, ಎಳ್ಕೊಂಡು ಹೋಗ್ತಾಳೆ.
ಹಾಗೆ ಆಗಬೇಕು, ಎಳ್ಕೊಂಡು ಹೋಗಬೇಕು, ಕೈ ನೋವು ಬರ್ಬೇಕು. Very good, very good. ಫೋನಲ್ಲಿ ಓಡೋಗ್ತೀನಿ ಅಂತ ಹೇಳ್ತೀಯಾ? ನೀನು ನಿನ್ ಫ್ರೆಂಡು ಸೇರಿ ಅಡ್ಗೆ ಮಾಡಕ್ ಹೋಗಿದ್ರಿ ತಾನೆ? ನಿಂಗಿದು ಬೇಕಿತ್ತಾ?
ಏನು ಅಡ್ಗೆ ಮಾಡೋದಕ್ಕೆ ಹೋಗಿದ್ಲಾ?
ಹ್ಞೂ ಅಕ್ಕ, ಇವಳಿಗೆ ಟೀ ಅಂದ್ರೆ ಇಷ್ಟ. ಅಮ್ಮಂಗೆ ಹೇಳಿದ್ರೆ ಬಿಡಲ್ಲ ಅಂತ ಇವಳು ಇವ್ರ ಮನೆಗೆ ಹೋಗಿ ಟೀ ಮಾಡಕ್ ಹೊರಟಿದ್ದಾರೆ.
ಅದಕ್ಕೆ ಇವಳನ್ನ ಎಳ್ಕೊಂಡು ಹೋಗ್ತಿರೋದು. ಇವತ್ತು ಟೀ ಇಟ್ಟಿದ್ದಾಳೆ, ನಾಳೆ ದೋಸೆನ ಹಾಕ್ತಾಳೆ, ನಾಡಿದ್ದು ಕುಕ್ಕರಲ್ಲಿ ಅನ್ನನೂ ಇಟ್ಬಿಡ್ತಾಳೆ.
ಹಾ, ಇಡ್ತಾಳೆ ಇಡ್ತಾಳೆ. ಕುಕ್ಕರ್ ಅಲ್ಲಿ ಅನ್ನ ಇಡಕ್ ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಡಬ್ ಅನ್ನತ್ತೆ.
ಸರಿ ಅಕ್ಕ, ನಾನು ಯೂಟ್ಯೂಬಲ್ಲಿ ನೋಡಿದ್ದೆ ಚಿಕ್ಕ ಮಕ್ಕಳು ಹೇಗೆ ಟೀಯನ್ನು ತಯಾರಿಸುದು ಅಂತ. ಅದು ನೋಡಿ ಮಾಡಕ್ ಹೊರಟಿದ್ದೆ, ಆದ್ರೂ ಟೀ ಚೆನ್ನಾಗ್ ಬಂದಿತ್ತು ಅಕ್ಕ.
ಹಾ, ಬಂದಿತ್ತು ಬಂದಿತ್ತು. ಪಾತ್ರೆ ಎಲ್ಲ ಸುಟ್ಟೋಗಿ ಉರಿತಿರೋ ಸೂರ್ಯನ್ ತರ ಕೆಂಪಗಾಗಿತ್ತು. ನಾನ್ ಬಂದಿದ್ದು ಸರಿ ಹೋಯ್ತು, ಇಲ್ಲ ಅಂದ್ರೆ ಟೀ ಸುಟ್ಟೋಗಿರೋದು ಇಡೀ ಏರಿಯಾಗೆ ಸ್ಮೆಲ್ ಬರ್ತಿತ್ತು.
ಅದು ಯೂಟ್ಯೂಬಲ್ಲಿ ಬಂದಿತ್ತು, ಸುಟ್ಟು ವಾಸನೆ ಬಂದ್ರೆ ಫಸ್ಟ್ ಗೊತ್ತಾಗೋದು ಪಕ್ಕದ ಮನೆಯವ್ರಿಗೆ ಅಂತ.
ಜೋರಾಗಿ ಮಾತಾಡು.
ಅಣ್ಣ ಪ್ಲೀಸ್, ನೀನ್ ಯಾರಿಗೂ ಹೇಳ್ಬೇಡ.
ಹೇಳ್ಬೇಡ, ರಾಗ ಹೇಳ್ಬೇಡ, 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 ಭಯದಲ್ಲಿ ಹೇಳು.
ಅಣ್ಣ ಪ್ಲೀಸ್, ನೀನ್ ಯಾರಿಗೂ ಹೇಳ್ಬೇಡ.
ಹಾಂ, ಜೋರಾಗಿ ಮಾತಾಡಿ ಇನ್ನು. ಅಣ್ಣ ಪ್ಲೀಸ್, ನೀನು ಇಷ್ಟು ಮಾತಾಡ್ತಿದ್ಯಾ ನೋಡು. ಅಣ್ಣ ಪ್ಲೀಸ್, ನೀನು ಯಾರಿಗೂ ಹೇಳ್ಬೇಡ. ಅಣ್ಣ ಪ್ಲೀಸ್, ನೀನು ಯಾರಿಗೂ ಹೇಳ್ಬೇಡ. ಜೋರಾಗಿ ಮಾತಾಡು.
ಅಣ್ಣ ಪ್ಲೀಸ್, ಅಣ್ಣ ಪ್ಲೀಸ್, ನೀನು ಯಾರಿಗೂ ಹೇಳ್ಬೇಡ.
ಜೋರು ಜೋರು.
ಹೇಳ್ಬೇಡ ಅಂದ್ರೆ
ಕೈ ಫೋನ್ ನಿಲ್ಸು ಪುಟ್ಟ.
ನಾನೇನು ಹೇಳ್ಬೇಡ ಅಂದ್ರೆ,
ಹಾ, ಹೇಳ್ಬೇಡ ಅಂದ್ರೆ ಗೊತ್ತಾಗದೆ ಇರುತ್ತಾ?
ಹೇಳ್ಬೇಡ ಅಂದ್ರೆ ಗೊತ್ತಾಗದೆ ಇರುತ್ತಾ? ಇಡೀ ಏರಿಯಾ ಟೀ ಸುತ್ತು ವಾಸನೆ ಬರ್ತಿದೆ.
ಅಮ್ಮ ಬಂದ್ರೆ ನಿಮ್ಮಿಬ್ರಿಗೂ ಇದೇ ಇವತ್ತು
ಅಮ್ಮ ಬಂದ್ರೆ ನಿಮ್ಮಿಬ್ರಿಗೂ ಇದೇ ಇವತ್ತು.
ಭಯ. ಹಾಗಾದ್ರೆ ನಮ್ಮ ಮನೇಲೇ ಇರಲ್ಲ, ಎಲ್ಲೋದ್ರೂ ಓಡೋಗ್ತೀನಿ. ಹೇಳು ಆಕ್ಷನ್.
ನಾನು ಹಾಗಾದ್ರೆ ಮನೇಲೇ ಇರಲ್ಲ, ಎಲ್ಲಾದ್ರೂ ಓಡೋಗ್ತೀನಿ.
ಎಲ್ಲಾರು ಓಡೋಗ್. ಹಾ, ರೆಡಿ. ನೋಡ್ಕೊಂಡು ಹೇಳು. ಆಕ್ಷನ್.
ಹಾಗಾದ್ರೆ ನಾನು ಮನೇಲೇ ಇರಲ್ಲ, ಎಲ್ಲಾದ್ರೂ ಓಡೋಗ್ತೀನಿ.
ಕಣ್ಣೆಲ್ಲ ಈ ಕಡೆ ನೋಡು, ಕ್ಯಾಮ್ರಾ ಇಲ್ಲಿದೆ ಪುಟ್ಟ. ಮೊನ್ನೆಯಿಂದ ಹೇಳ್ತಿದ್ದೀನಿ ಇಲ್ಲಿ ನೋಡ್ಬೇಕು ಅಂತ, ಕೈ ಕೊಡ್ತಾ ಇಲ್ವಾ? ಈ ಕಡೆ ನೋಡ್ಬೇಕು, ಬಿಟ್ರೆ ಇಲ್ಲಿ ನೋಡ್ಬೇಕು. Ready ready, action.
ಹಾಗಾದ್ರೆ ನಾನು ಮನೇಲೇ ಇರಲ್ಲ, ಎಲ್ಲಾದ್ರೂ ಓಡೋಗ್ತೀನಿ.
ಕಣ್ಣು ಯಾಕೆ ನೆಲಕ್ಕೆ ಹಾಕ್ತೀಯಾ? ನೀನ್ ಕಾಣಿಸೋದ್ ಬೇಡವಾ ಕ್ಯಾಮ್ರಾಗೆ? ಏನ್ ಕತೆ ನಿಂದು? ಇಲ್ಲಿ ಕಣ್ಣು, ಡೈರೆಕ್ಟ್ ಇಲ್ಲೇ ಕಣ್ಣು. ರೆಡಿ, ಕೂತ್ಕೋ, ನೋಡ್ತಾ ಇರೋ ಅಂತ. ಆಕ್ಷನ್.
ಹಾಗಾದ್ರೆ ನಾನು ಮನೇಲೇ ಇರಲ್ಲ, ಎಲ್ಲಾದ್ರೂ ಓಡೋಗ್ತೀನಿ.
ಅಲ್ಲೇ ಇದ್ದಾಳೆ ಬಗ್, ಅಲ್ಲೇ ಇದ್ದಾಳೆ ಬಗ್ ನೋಡು ಒಂದು ಆಕ್ಷನ್ಗೆ. ನೀನ್ ಬರ್ತಾ ಇರು. ಹಾ, ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ ಅಂತ ಅನ್ಕೊಂಡು ಓಡೋಗ್ಬೇಕು. ಓಕೆ, ರೆಡಿ ರೆಡಿ, ಹೋಗು ಹೋಗು ಪುಟ್ಟ, ಹೋಗು. ಫಸ್ಟ್ ಈ ಕಡೆ, ಫಸ್ಟ್ ಈ ಕಡೆ. ಫೋನ್ ಹಿಂಗ್ ಹಾ ಅಂತ ಹುಡ್ಕು. ಅಕ್ಕ ಇಲ್ಲೇ ಇದ್ದಾಳೆ ಅಂತ ಎದುರುಗಡೆ ಹೇಳ್ಬೇಕು. ಅಲ್ಲಿ ಅಲ್ಲಿ ಎದುರುಗಡೆ ಹೇಳ್ಬೇಕು ಕ್ಯಾಮ್ರಾಗೆ. ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ ಅಂದ್ರೆ ಓಡ್ ಬರ್ಬೇಕು. ನೀನು ಹುಡ್ಕೊಂಡು ಹುಡ್ಕೊಂಡ್ ಬಾ, ಹೋಗು ಅಲ್ಲಿ ಹುಡ್ಕು. ಹಾ, ಶಾಪ್ ಎದುರುಗಡೆ. ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಅಯ್ಯಯ್ಯೋ
ಎದುರುಗಡೆ ಈ ಕಡೆ ಎಲ್ಲಿದೆ?
ಇಲ್ಲಿ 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 ನೋಡಿಕೊಂಡು, ಅಯ್ಯಯ್ಯೋ.
ಎದುರುಗಡೆ ಜೋರಾಗಿ ಫೋನ್ ಇಳಿಸು.
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಎದುರುಗಡೆ ಲುಕ್
ಇಲ್ಲಿ ನೋಡಬೇಕು.
ಹಿಂಗೆ. ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಅಂತ ಓಡೋಗ್ಬೇಕು. ಆ ಮಾಡು ಒಂದ್ಸಲ.
ಜೋರಾಗಿ.
ಅಲ್ಲಿ ಆಕ್ಷನ್. ತಿರುಗು ನೋಡು, ಕಣ್ಣು ದೊಡ್ಡದು ಮಾಡಿ ಇವಾಗ. ತಿರುಗು ನೋಡು, ತಿರುಗು ನೋಡು, ತಿರುಗು ನೋಡು. ಹಂಗ್ ನೀನ್ ಆಕ್ಷನ್ ಕೊಟ್ರೆ ಕ್ಯಾಮ್ರಾ ಇಲ್ಲಿದೆ, ಕ್ಯಾಮ್ರಾ ಕಾಣೋದ್ ಬೇಡವಾ?
ಅಯ್ಯಯ್ಯೋ
ನಿಂಗೆ ನೋಡ್ಬಿಟ್ಟು ಹಾ ಅನ್ಬೇಕು. ನೋಡು ನೋಡು, ಹೋಗು ಹೋಗು. ಆಕ್ಷನ್.
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಫೋನ್ ಇಳಿಸ್ಬೇಕು, ಫೋನ್ ಇಳಿಸ್ಬೇಕು, ಡೈಲಾಗ್ ಹೇಳ್ಬೇಕು ಬೇಗ. ಮಾನಿಟರ್ ಮಾಡು ಆಕ್ಷನ್.
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಅಲ್ಲ, ಫಸ್ಟ್ ರಿಯಾಕ್ಷನ್. ಹಾ ಮಾಡು ಮಾಡು ಮಾಡು, ನೋಡು ನೋಡು. ಹಾ ಅಂತ ಎದುರುಗಡೆ.
ಅಯ್ಯಯ್ಯೋ ಅಕ್ಕ ಇಲ್ಲೇ ಇದ್ದಾಳೆ.
ಅಕ್ಕ ಇಲ್ಲೇ ಇದ್ದಾಳೆ. ಹಾ, ಓಡ್ಬೇಕು. Okay, ready ready sir. Samanvi, ನೀನ್ ನೀಟಾಗಿ ನೋಡ್ಬೇಕು, 3-4 ಸಲ ನೋಡ್ಬೇಕು. ಹೋಗು, ಚೆನ್ನಾಗ್ ಮಾಡು. ನೋಡು, ಹಿಂಗ್ ನೋಡ್ಬೇಕು. ಸುಮ್ನೆ ಸುಮ್ನೆ ಅಬ್ಬ, ಸುಮ್ಮನೆ ಹಿಂಗೆ ಅನ್ಬಾರ್ದು, ಸುಮ್ಮನೆ ಹಿಂಗೆ ಅನ್ಬಾರ್ದು. ಹಿಂಗೆ ನೋಡ್ಕೊಂಡು ಓಡ್ಬೇಕು ಹಿಂದೆ ಹಿಂದೆ. ಓಕೆ, ಬಿಡು ಬಟ್ಟೆ. ಈ ಬಟ್ಟೆಗಳನ್ನ ಹೆಂಗ್ ಬಿಡಿಸೋದು ಮಕ್ಳ ಕೈಲಿ ಗೊತ್ತಾಗ್ತಿಲ್ಲ. ಇದು ಸೇರ್ಸಲ್ಲ, ಬೈತಾರೆ ಅಲ್ಲೂ. ಅಯ್ಯೋ ಬೇಡ, ಬೇಡ ಅಕ್ಕ ಬೇಡ ಹೇಳು. ಕ್ಲೋಸ್ ಅಪ್.
ಅಯ್ಯೋ ಬೇಡ ಬೇಡ ಅಕ್ಕ ಬೇಡ.
ನಾನು ನ್ಯೂಸ್ ನೋಡೋಣ ಅಂತ ಬಂದೆ.
ನಾನು ನ್ಯೂಸ್ ನೋಡೋಣ.
ಹಂಗಲ್ಲ, ಜೋರಾಗಿ ಹೇಳು. ನಾನು ನ್ಯೂಸ್ ನೋಡೋಣ ಅಂತ ಬಂದೆ. ಕಾಮಿಡಿ ಮಾಡು. ನಾನು ನ್ಯೂಸ್ ನೋಡೋಣ ಅಂತ ಸ್ವಲ್ಪ ಜಾಸ್ತಿ ಓವರ್ ಮಾಡು.
ಅಂತ ಬಂದೆ.
ನಾನು ನ್ಯೂಸ್ ನೋಡೋಣ ಅಂತ ಬಂದೆ. ಇದಲ್ಲ, ನಾನು ನ್ಯೂಸ್ ನೋಡೋಣ ಅಂತ ಬಂದೆ.
ನಾನು ನ್ಯೂಸ್ ನೋಡೋಣ.
ಸ್ವಲ್ಪ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡು. ನ್ಯೂಸ್ ನೋಡೋಣ ಅಂತ ಬಂದೆ. ಸುಳ್ಳು ಸುಳ್ಳು ಹೇಳೋದು. ಹೇಳು.
ಅದು ನಾನು ನ್ಯೂಸ್ ನೋಡಕ್ ಬಂದೆ.
ನ್ಯೂಸ್ ನೋಡೋಣ ಅಂತ ಬಂದೆ. ಜಾಸ್ತಿ ಹೇಳು, ಓವರ್ ಮಾಡು. ಸೃಷ್ಟಿನೂ ಇಲ್ಲ ತೋರ್ಸಕ್ಕೆ. ಮಾಡು ಮಾಡು.
ಅದು ನಾನು ನ್ಯೂಸ್ ನೋಡಕ್ ಬಂದೆ.
ಜೋರು. ನ್ಯೂಸ್ ನೋಡೋಣ ಅಂತ ಬಂದೆ. ಹೇಳು, ಮಾಡು.
ನಾನು ನ್ಯೂಸ್ ನೋಡೋಣ.
ನೋಡು, ಇಷ್ಟೇ ಮಾಡ್ತಿದ್ಯಾ. ನ್ಯೂಸ್ ನೋಡೋಣ ಅಂತ ಬಂದೆ, ನ್ಯೂಸ್ ನೋಡೋಣ ಅಂತ ಬಂದೆ. ಜಾಸ್ತಿ ಮಾಡು. ನ್ಯೂಸ್ ನೋಡೋಣ ಅಂತ ಬಂದೆ. ಜಾಸ್ತಿ ಮಾಡು.
ಅದು ನಾನು ನ್ಯೂಸ್ ನೋಡೋಣ ಅಂತ
ಬಗ್ಗು ದೇಹನ. ನ್ಯೂಸ್ ನೋಡೋಣ ಅಂತ ಬಂದೆ. ಯಾಮರ್ಸು ದೇಹದಲ್ಲಿ ಆ ಕಾಮಿಡಿ ತರ ಮಾಡು.
ಅದು ನಾನು ನ್ಯೂಸ್ ನೋಡೋಣ ಅಂತ.
ನ್ಯೂಸ್ ನೋಡೋಣ ಅಂತ ಬಂದೆ. ಸ್ವಲ್ಪ ಚಾರ್ಮಾಗ್ ಮಾಡು, ಮಾಡು.
ಅದು ನಾನು ನ್ಯೂಸ್ ನೋಡೋಣ. ಅಕ್ಕ ನಮ್ಮನ್ನ ಅಕ್ಕ ನಾನು.
Ready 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 ready. ನನ್ನನ್ನ ಅವ್ರ ಮನೆ ಕಳಿಸು. ನೋಡ್ತಾ ಇರು, ನೋಡ್ತಾ ಇರು. ಶಾಕಲ್ಲಿ ನಿನ್ ಬಗ್ಗೆ ಮಾತಾಡ್ತಿದ್ದಾರೆ.
ಮಾಮ ಡೈಲಾಗ್.
ಅಕ್ಕ ಪ್ಲೀಸ್, ನನ್ನನ್ನು ಅವ್ರ ಮನೆ ಕಳಿಸ್ಬೇಡಿ.
ಅಕ್ಕ ಪ್ಲೀಸ್.
ಅಕ್ಕ ಪ್ಲೀಸ್, ಕೈ ಮುಗಿರಿ. ಅಕ್ಕ ಪ್ಲೀಸ್.
ಅಕ್ಕ ಪ್ಲೀಸ್.
ನನ್ನನ್ನು ಅವ್ರ ಪ್ಲೀಸ್ ಕಳಿಸ್ಬೇಡಿ.
ಅವ್ರ ಮನೆ ಕಳಿಸ್ಬೇಡಿ.
ರೆಡಿ ರೆಡಿ. ಇವಾಗ ನೋಡ್ತಾ ಇರು, ಕೈ ಹಿಂಗ್ ಮಾಡಿ. ಇನ್ವಾಲ್ವ್ ಆಗು, ಇನ್ವಾಲ್ವ್ ಆಗು. ನೋಡ್ತಾ ಇರು. ಆಕ್ಷನ್.
ನೋಡು, ನೀನ್ ಎಲ್ಲಿದ್ಯಾ ಅಂತ ನ್ಯೂಸ್ ಬಂತು.
ಅಕ್ಕ ಪ್ಲೀಸ್.
ಅಕ್ಕ ಪ್ಲೀಸ್.
ನನ್ನನ್ನು ಅವ್ರ ಮನೆ ಕಳಿಸ್ಬೇಡಿ.
ನನ್ನನ್ನು ಅವ್ರ ಮನೆ ಕಳಿಸ್ಬೇಡಿ.
ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ. ಹಂಗಲ್ಲ, ಹಿಂಗೆ ಓಡೋದು ಓಡ್ತಾ ಇದ್ದೀನ ನಾನು. ಪ್ಲೀಸ್ ಪ್ಲೀಸ್ ಅಕ್ಕ, ಹಿಂಗೆ. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ ಹೇಳ್ತಾ ಇರು. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ. ಕಟ್ಟಾಗೋರು ಹೇಳ್ತಾ ಇರು. ಇವ್ರಿಗೆ ಹೇಳೋ, ಕಣ್ಣು ನೋಡಿ. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ.
ಪ್ಲೀಸ್ ಅಕ್ಕ.
ಟೆನ್ಷನಲ್ಲಿ ಹೇಳು ಸಮನ್ವಿ, ಏನು ಎಕ್ಸ್ಪ್ರೆಷನ್ ಇಲ್ಲ, ಸೊನ್ನೆ ಮುಖ. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ, ಇದು ರಿಕ್ವೆಸ್ಟು. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ ಅಲ್ಲ, ಇದು ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ ಹೇಳು ಹೇಳು. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ. ಅದಲ್ಲ, ಇದು ಒಟ್ಟಿಗೆ ಸೇರಿಸು ಟೆನ್ಷನಲ್ಲಿ ಹಿಂಗೆ. ಪ್ಲೀಸ್ ಅಕ್ಕ, ಪ್ಲೀಸ್ ಅಕ್ಕ. ಆ ಥರ. ರೆಡಿ ರೆಡಿ, ಕಂಟಿನ್ಯೂಸ್ ಆಗಿ ಹೇಳ್ತಾ ಇರ್ಬೇಕು ಆ ಥರ. ಬರಲ್ಲ ಅಕ್ಕ, ಅಕ್ಕ ಹೇಳ್ತೀನಿ ಅಕ್ಕ, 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 ಅಕ್ಕ ಅಂತ ಹೇಳ್ಕೊಂಡು ಹೋಗ್ಬೇಕು, ಓಕೆನಾ? ನೀವು ಮನೆಗೆ ಹೋಗಿ ಹೇಳ್ತೀನಿ ನಾನು. ಅಷ್ಟು ಹೇಳ್ಕೊಂಡು ಹೋಗ್ಲಿ, ಅಷ್ಟು ಹೇಳ್ಕೊಂಡು ಹೋಗ್ಲಿ. ಅಕ್ಕ ಬರ್ಬೇಡ.
ಪ್ಲೀಸ್ ಅಕ್ಕ, ಅಕ್ಕ, ಅಕ್ಕ,
ಅಕ್ಕ ಅಕ್ಕ ಅಕ್ಕ, ಹೇಳ್ಕೊಂಡು ಹೋಗು. ಬರ್ಬೇಡ, ಹೋಗ್ಬೇಡ, ಹೋಗ್ಬೇಡ ಸಮನ್ವಿ, ಹೋಗ್ಬೇಡ ಇಲ್ಲಿಂದಲೇ ಬಾ. ಒನ್ ಮೋರ್ ಮಾನಿಟರ್ ಮಾಡು. ಹೋಗ್ಬೇಡ. ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ಹಾಂ, ಬರ್ಬೇಡ, ಹೋಗು, ಬರಲ್ಲ. ಹಾಂ, ಅಕ್ಕ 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 ಅಕ್ಕ, ಹಾಂ, ಅಕ್ಕ ಹಿಡ್ಕೊ, ಹಿಡ್ಕೊ, ಹಿಡ್ಕೊ.
ಅಕ್ಕ, ಅಕ್ಕ, ಅಕ್ಕ,
ಹಾಂ, ಬರಬೇಡ, ಬರಬೇಡ, ತಿರುಗು, ತಿರುಗು ಸಮನ್ವಿ. ಅಕ್ಕ ಅಕ್ಕ ಹಿಡ್ಕೊ, ಎಳಿ ನೀನು.
ಅಕ್ಕ, ಅಕ್ಕ, ಅಕ್ಕ,
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ, ರೆಡಿ. ಹೋಗ್ಬೇಡ ಸಮನ್ವಿ. ಅಕ್ಕ, ನನ್ನ ಅವ್ರ ಮನೆ ಕಳಿಸ್ಬೇಡಿ.
ಅಕ್ಕ, ಅಕ್ಕ, ನನ್ನ ಪ್ಲೀಸ್ ಅವ್ರ ಮನೆ ಕಳಿಸ್ಬೇಡಿ.
ಫಾಸ್ಟಾಗಿ ಹೇಳು, ಒಳ್ಳೆ ಪಾಯಸ ಕುಡ್ದವ್ರ ಥರ ಹೇಳ್ತೀಯ. ಅಕ್ಕ, ನನ್ನ ಮನೆಗೆ ಅವ್ರನ್ನ ಕಳಿಸ್ಬೇಡಿ ಪ್ಲೀಸ್ ಅಕ್ಕ ಹೇಳು.
ಅಕ್ಕ, ನನ್ನ ಮನೆಗೆ ಅವ್ರನ್ನ ಕಳಿಸ, ನೀವು ಬನ್ನಿ.
ಜೋರಾಗಿ ಹೇಳು ಸಮನ್ವಿ. ಅದೇ ನೀವು ಬನ್ನಿ. ಕುತ್ತಿಗೆ ಎಲ್ಲ ಸ್ವಲ್ಪ ಎತ್ತು, ಹಿಂಗೆ ಎತ್ತು ನೋಡಲ್ಲಿ. ಆಕ್ಷನ್
ಅತ್ತೆ ಪ್ಲೀಸ್, ಅತ್ತೆ ನೀವು ಬನ್ನಿ.
ಅಂತ ಹೇಳ್ತಾ ಇರು. ಬನ್ನಿ ಪ್ಲೀಸ್ ಅತ್ತೆ, ಬನ್ನಿ ಬನ್ನಿ ಹೇಳ್ತಾ ಇರ್ಬೇಕು. ಹೇಳು, ಆಕ್ಷನ್.
ಅತ್ತೆ ಪ್ಲೀಸ್, ಅತ್ತೆ ನೀವು ಬನ್ನಿ.
ರೆಡಿ ರೆಡಿ, ನೋಡ್ತಾ ಇರೋ, ನೋಡ್ತಾ ಇರೋ. ಆಕ್ಷನ್. ಕವರ್ ಮಾಡ್ಬೇಡ, ನೋಡಲ್ಲಿ ಕ್ಯಾಮ್ರಾ. ಅಯ್ಯೋ, ಕೈ ನೋವು ಬಿಡಕ್ಕ, ಎಳ್ಕೊಂಡು ಹೋಗ್ಬೇಡ, ಸಂಜೆ ನಾಳೆ ಬರ್ತೀನಿ, ಇವಾಗ ಮನೆಗೆ ಹೋಗ್ಬೇಕು, ಅಮ್ಮಂಗೆ ಮಾತೇಳಿ ಒಂದು ಮಾತು ಹೇಳಿ ಬರ್ತೀನಿ, ಕೈ ನೋಯ್ತಿದೆ ಅಕ್ಕ. ಅಕ್ಕ ನಿನ್ನ ಕಾಲು ಮುಗಿತೀನಿ, ರೋಡಲ್ಲಿ ಎಳ್ಕೊಂಡು ಹೋಗ್ಬೇಡ ಅಕ್ಕ.
ಅವಳು ನೋಡಲೇ ಇಲ್ಲ.
ಯಾರು?
ಹಾಂ,
ರೆಡಿ, ಫಸ್ಟ್ ಹೇಳ್ಕೊ. ಆಕ್ಷನ್.
ಅಕ್ಕ ಪ್ಲೀಸ್ ಕೈ ನೋಯ್ತದೆ.
ನೆಲ ಎಲ್ಲಿ ನೋಡ್ತೀಯ? ಅಕ್ಕ ನೋಡು, ನೆಲ ನೋಡ್ಬಿಟ್ರೆ ನಿನ್ನನ್ನು ಯಾರು ನೋಡ್ತಾರೆ? ಅಕ್ಕ ಪ್ಲೀಸ್ ಅಕ್ಕ, ಅಕ್ಕ ನೋಡ್ಕೊಂಡು ಬರ್ಬೇಕು. ರೆಡಿ, ಅಕ್ಕ ನೋಡು.
ರೋಲಿಂಗ್.
ಅಕ್ಕ ಆಕ್ಷನ್.
ಅಕ್ಕ ಪ್ಲೀಸ್ ಕೈ ನೋಯ್ತದೆ ಬಿಡ.
ಅಕ್ಕ ಕೈ ನೋಯ್ತಿದೆ.
ಪ್ಲೀಸ್ ಅಕ್ಕ ಕೈ ನೋಯ್ತಿದೆ.
ಹಾ ನೋಡು, ಅಲ್ಲಿ ನೋಡು.
ನಿನ್ ಕಾಲ್ ಮುಗಿತೀನಿ, ನಿನ್ ಕಾಲ್ ಮುಗಿತೀನಿ.
ಹಾ ಪ್ಲೀಸ್ ರೋಡಲ್ಲಿ ಎಳ್ಕೊಂಡು ಹೋಗ್ಬೇಡ ಅಕ್ಕ.
ರೋಡಲ್ಲಿ ಎಳ್ಕೊಂಡು ಹೋಗ್ಬೇಡ, ಈಗ ಮನೆಗೆ ಹೋಗ್ಬೇಕು.
ಹಾ ಓಕೆ. ಹಾ ಬೇಕು. Very good, very good, very good ಅಂತ ಹೋಗು, ಓಕೆನಾ?
ಫೋನಲ್ಲಿ ಸುಳ್ಳು ಹೇಳ್ತೀಯಾ?
ಫೋನಲ್ಲಿ ಸುಳ್ಳು ಹೇಳ್ತೀಯಾ? ನೀನು ಹಿಂಗೆ ಇರು, ಹಿಂಗೆ ಇರು, ಹಿಂಗೆ ಇರು ನೀನು. ಹಾ, ಹಂಗಲ್ಲ, ಹಿಂದೆ ಕಾಲು. ಫೋನಲ್ಲಿ ಸುಳ್ಳು ಹೇಳ್ತೀಯಾ?
ನೀನು ಅವಳು ಸೇರಿ ಅಡ್ಗೆ ಮಾಡಕ್ ಹೋಗಿದ್ರಿ ಅಲ್ವಾ?
ನೀನು ಅವಳು ಸೇರಿ ಅಡುಗೆ ಮಾಡಕ್ ಹೋಗಿದ್ರಿ ಅಲ್ವಾ?
ಬೇಕಿತ್ತ ನಿಂಗೆ?
ಬೇಕಿತ್ತ ನಿಂಗೆ? ಅಷ್ಟೇ ಸರ್. ಪುನೀತ್ ಹಿಂದಕ್ಕಿಟ್ಟು ಸರ್ಕಲ್.
ಡೈಲಾಗ್ ಹೇಳಿ. ಫೋನಲ್ಲಿ ಸುಳ್ಳು ಹೇಳ್ತೀಯಾ?
ಫೋನಲ್ಲಿ ಓಡೋಗ್ತೀನಿ ಅಂತ ಹೇಳ್ತೀಯಾ? ಅಲ್ಲಿ ಓಡೋಗ್ತೀನಿ ಅಂದಿದ್ದು ಅಲ್ಲ, ನಗ್ತಾ ಇದ್ದೆ, ಇಲ್ಲಿಂದ ಬರ್ಬೇಕು. ಫೋನಲ್ಲಿ ಓಡೋಗ್ತೀನಿ ಅಂತ ಹೇಳಿದ್ಯಾ?
ಫೋನಲ್ಲಿ ಓಡೋಗ್ತೀನಿ ಅಂತ ಹೇಳ್ತೀಯಾ? ನೀನು ಅವಳು ಸೇರಿ ಅಡ್ಗೆ ಮಾಡಕ್ ಹೋಗಿದ್ರಿ ತಾನೆ?
ನೀನು ನಿನ್ ಫ್ರೆಂಡ್ ಸೇರಿ ಅಂತ
ನೀನು ನಿನ್ ಫ್ರೆಂಡು ಸೇರಿ ಅಡ್ಗೆ ಮಾಡಕ್ ಹೋಗಿದ್ರಿ ತಾನೆ? ನಿಂಗಿದ್ ಬೇಕಿತ್ತಾ?
ಬೇಕಿತ್ತ ನಿಂಗಿದು?
ನಿಂಗಿದು ಬೇಕಿತ್ತಾ?
ಆ ಥರ ಕುಣ್ಕೊಂಡು ಕುಣ್ಕೊಂಡು ಮಾಡು. ಇನ್ನೊಂಥರ ಲವ್ಲಿ ಕ್ಯಾರೆಕ್ಟರ್. ಆಕ್ಷನ್.
ಮ್ಯಾಮ್ ಫಸ್ಟ್ ದಿನ
ಫೋನಲ್ಲಿ ಸುಳ್ಳು ಹೇಳ್ತೀಯಾ?
ಫೋನಲ್ಲಿ ಓಡೋಗ್ತೀನಿ ಅಂತ ಹೇಳ್ತೀಯಾ? ಅಲ್ಲಿ ಅದು
ಅಮ್ಮಂಗೆ ಹೇಳಿದ್ರೆ ಟೀ ಮಾಡಕ್ ಬಿಡಲ್ಲ ಅಂತ ಫ್ರೆಂಡ್ ಮನೆಗೆ ಹೋಗಿ ಟೀ ಮಾಡಕ್ ಹೊರಟಿದ್ದಾಳೆ.
ಟೀ ಮಾಡಕ್ ಹೊರಟಿದ್ದಾಳೆ. ಇವಳು ಇವಳ ಫ್ರೆಂಡ್ಸ್ ಸೇರ್ಕೊಂಡು ಟೀ ಮಾಡಕ್ ಹೊರಟಿದ್ದಾಳೆ. ಇವಳಿಗೆ ಟೀ ಅಂದ್ರೆ ತುಂಬಾ ಇಷ್ಟ.
ಹ್ಞೂ ಅಪ್ಪ, ಇವಳಿಗೆ ಟೀ ಅಂದ್ರೆ ತುಂಬಾ ಇಷ್ಟ.
ಅಮ್ಮ ಹೇಳಿದ್ರೆ ಟೀ ಮಾಡಕ್ ಬಿಡಲ್ಲ ಅಂತ.
ಅಮ್ಮ ಹೇಳಿದ್ರೆ ಟೀ ಮಾಡಕ್ ಬಿಡಲ್ಲ ಅಂತ ಅವಳು ಅವಳ ಫ್ರೆಂಡು.
ಅಲ್ಲ, ಅಮ್ಮ, ಅದನ್ನ ನಿಂತವ. ಅಮ್ಮ ಹೇಳಿದ್ರೆ, ಅಮ್ಮಂಗೆ ಹೇಳಿದ್ರೆ ಟೀ ಮಾಡಕ್ ಬಿಡಲ್ಲ ಅಂತ ಇವಳು ಫ್ರೆಂಡ್ ಮನೆಗೆ ಹೋಗಿ ಇಬ್ರು ಸೇರ್ಕೊಂಡು ಟೀ ಮಾಡಕ್ ಹೊರಟಿದ್ದಾರೆ.
ಅಮ್ಮಂಗ್ ಹೇಳಿದ್ರೆ
ಅಮ್ಮನ್ಗೆ ಹೇಳಿದ್ರೆ ಟೀ ಮಾಡಕ್ ಬಿಡಲ್ಲ ಅಂತ ಇವಳು ಇವಳ ಫ್ರೆಂಡ್ ಸೇರಿ ಟೀ ಮಾಡಕ್ ಹೊರಟಿದ್ದಾರೆ.
ಟೀ ಮಾಡಕ್ ಹೊರಟಿದ್ರು. ಇವಳು ಫ್ರೆಂಡ್ ಮನೆಗೆ ಹೋಗಿ,
ಇವಳು ಫ್ರೆಂಡ್ ಮನೆಗೆ ಹೋಗಿ ಟೀ ಮಾಡಕ್ ಹೊರಟಿದ್ದಾಳೆ.
ಇವಳು ಫ್ರೆಂಡ್ ಮನೆಗೆ ಹೋಗಿ ಇಬ್ರು ಟೀ ಮಾಡಕ್ ಹೊರಟಿದ್ದಾರೆ.
ಇವಳು ಫ್ರೆಂಡ್ ಮನೆಗೆ ಹೋಗಿ ಇಬ್ರು ಟೀ ಮಾಡಕ್ ಹೊರಟಿದ್ದಾರೆ.
ಇವಳಿಗೆ ಟೀ, ಇವಳಿಗೆ ಟೀ ಅಂದ್ರೆ ತುಂಬಾ ಇಷ್ಟ.
ಹ್ಞೂ, ಇವಳಿಗೆ ಟೀ ಅಂದ್ರೆ ತುಂಬಾ ಇಷ್ಟ. ಅಮ್ಮ
ಬಿಡಲ್ಲ ಅಂತ
ಹೇಳಿದ್ರೆ ಬಿಡಲ್ಲ ಅಂತ ಇವಳು ಇವಳ ಫ್ರೆಂಡು ಇವಳು ಇವಳ ಫ್ರೆಂಡ್ ಮನೆಗೆ ಹೋಗಿ ಟೀ ಮಾಡಕ್ಕೆ
ಇವಳು ಇವಳ ಫ್ರೆಂಡ್ ಮನೆಗೆ ಹೋಗಿ, ಇವಳು ಇವರು ಇವ್ರು ಆ ಫ್ರೆಂಡ್ ಅಂದ್ರೆ ಅವ್ರ ಫ್ರೆಂಡ್ ಅಕ್ಕ ಅಲ್ಲ, ಇವಳು ಫ್ರೆಂಡ್ ಅಕ್ಕ ತಾನೆ ಇವಳು. ಇವ್ರ ಮನೆಗೆ ಹೋಗಿ, ಇವಳು ಇವ್ರ ಮನೆಗೆ ಹೋಗಿ, ಹರಿಪ್ರಿಯ ನಿಂಗೆ ಗೊತ್ತಿದೆ, ನಿಂಗೂ ವಿಷಯ ಗೊತ್ತಿದೆ.
ಇವಳು ಇವ್ರ ಮನೆಗೆ ಟೀ ಮಾಡಕ್ ಹೊರಟಿದ್ದಾಳೆ.
ಇವಳು ಇವ್ರ ಮನೆಗೆ ಹೋಗಿ ಇಬ್ರು ಇವಳು ಇವ್ರ ಮನೆಗೆ ಹೋಗಿ ಟೀ ಮಾಡಕ್ ಹೊರಟಿದ್ದಾರೆ.
ಇವಳು ಇವ್ರ ಮನೆಗೆ ಹೋಗಿ ಟೀ ಮಾಡಕ್ ಹೊರಟಿದ್ದಾಳೆ.
ಹೊರಟಿದ್ದಾರೆ ತಗೋ, ಅವಳು ಫ್ರೆಂಡ್.
ಹೊರಟಿದ್ದಾರೆ.
ರೆಡಿ.
ಅವ್ರಿಗೆ ಟೀ ಅಂದ್ರೆ ತುಂಬಾ ಇಷ್ಟ.
ಹ್ಞೂ, ಇವಳಿಗೆ ಟೀ ಅಂದ್ರೆ ತುಂಬಾ ಇಷ್ಟ.
ಅಮ್ಮಂಗ್ ಹೇಳಿದ್ರೆ ಬಿಡಲ್ಲ ಅಂತ.
ಅಮ್ಮಂಗೆ ಹೇಳಿದ್ರೆ ಬಿಡಲ್ಲ ಅಂತ ಇವಳು ಇವ್ರ ಮನೆಗೆ ಹೋಗಿ ಟೀ ಮಾಡಕ್ ಹೊರಟಿದ್ದಾರೆ.
ಹೋಗಲ್ಲ ನೋಡ್ತಾ ಇರು. ಆಕ್ಷನ್.
ಸಾರಿ ಅಕ್ಕ, ಇನ್ಮೇಲೆ ಸ್ಟವ್ ತಂಟೆಗೆ ಹೋಗಲ್ಲ.
ನೋಡು, ತಂಟೆಗೆ ಹೋಗಲ್ಲ, ತಂಟೆಗೆ ಹೋಗಲ್ಲ, ಕಷ್ಟಪಟ್ಟು ಹೇಳು. ಆಕ್ಷನ್.
ಸಾರಿ ಅಕ್ಕ, ಇನ್ಮೇಲೆ ಸ್ಟವ್ ತಂಟೆಗೆ ಹೋಗಲ್ಲ.
ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ದೆ, ಚಿಕ್ಕ ಮಕ್ಕಳು ಟೀ ತಯಾರಿಸುವುದು ಹೇಗೆ ಅಂತ.
ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೆ ಚಿಕ್ಕ ಮಕ್ಕಳು ಟೀನ ಹೇಗೆ ತಯಾರಿಸುವುದು ಅಂತ.
ಆಕ್ಷನ್. ಅದನ್ನ ನೋಡಿ ಮಾಡಕ್ ಹೊರಟಿದ್ದೆ.
ಅದನ್ನ ನೋಡಿ ಮಾಡಕ್ ಹೊರಟಿದ್ದೆ.
ನಾನು ಯೂಟ್ಯೂಬಲ್ಲಿ ನೋಡಿದ್ದೆ ಚಿಕ್ಕ ಮಕ್ಕಳು ಹೇಗೆ ಟೀಯನ್ನು ತಯಾರಿಸುವುದು ಅಂತ, ಅದನ್ನ ನೋಡಿ ಮಾಡಕ್ ಹೊರಟಿದ್ದೆ. ನೋಡ್ತಾ ಇರು. ಆಕ್ಷನ್.
ಅಕ್ಕ ಚಿಕ್ಕ ಮಕ್ಕಳು ಹೇಗೆ ಟೀ ತಯಾರಿಸುವುದು ಅಂತ ಅದನ್ನ ನೋಡಿ ಹೊರಟಿದ್ದೆ.
ರೆಡಿ.
ನೀನು ಹಂಗೆಲ್ಲ ಬಟ್ಟೆ ಎಲ್ಲ ಯಾಕೆ ಮುಟ್ಟೋದು?
ರೆಡಿ? ಚಿಕ್ಕ ಮಕ್ಕಳು, ನಾನು ಯೂಟ್ಯೂಬ್, ಅದು ಯೂಟ್ಯೂಬಲ್ಲಿ ಬಂದಿತ್ತು.
ಅದು ಯೂಟ್ಯೂಬಲ್ಲಿ ಬಂದಿತ್ತು.
ಸುಟ್ಟೋಗ್ಬಿಟ್ರೆ, ಟೀ ಸುಟ್ಟೋಗ್ಬಿಟ್ರೆ ಫಸ್ಟ್ ವಾಸನೆ ಬರೋದು ಪಕ್ಕದ ಮನೆಯವ್ರಿಗೆ ಅಂತ.
ಟೀ ಸುಟ್ಟೋಗ್ಬಿಟ್ರೆ ಫಸ್ಟ್ ವಾಸನೆ ಬರೋದು,
ಹಿಂಗೆ ಫಸ್ಟ್ ವಾಸನೆ ಬರೋದು ಕಣ್ಣು ಒಂದ್ ಕಡೆ, ಫಸ್ಟ್ ವಾಸನೆ ಬರೋದು ಹಿಂಗೆ ಪಕ್ಕದ ಮನೆಯವ್ರಿಗೆ ಅಂತ.
ಫಸ್ಟ್ ವಾಸನೆ ಬರೋದು
ಈ ಕಡೆ ಕಣ್ಣು ಪಕ್ಕದ ಮನೆಯವ್ರು.
ಪಕ್ಕದ ಮನೆಯವ್ರಿಗೆ ಅಂತ.
ಆ ಬಿಡು ಬಿಡು, ಆ ಡ್ರೆಸ್ಸು ಬಿಡಮ್ಮ ತಾಯಿ, ಡ್ರೆಸ್ಸು ಡ್ರೆಸ್ಸು ತಗೊಂಡು ಹುಚ್ಚಿ ಮಾಡ್ತೀಯ ನನ್ನ ನೀನು. ಬಂದ್ರೆ ಫಸ್ಟ್ ಗೊತ್ತಾಗೋದೆ ಪಕ್ಕದ ಮನೆಯವ್ರಿಗೆ ಅಂತ.
ಸುಟ್ಟು ವಾಸನೆ ಬಂದ್ರೆ ಫಸ್ಟ್ ಗೊತ್ತಾಗೋದು ಪಕ್ಕದ ಮನೆಯವ್ರಿಗೆ ಅಂತ.
ಹಾ, ರೆಡಿ, ಅಷ್ಟು ಹೇಳು. ಅದು ಯೂಟ್ಯೂಬಲ್ಲಿ ಇತ್ತು.
ಅದು ಯೂಟ್ಯೂಬ್ ಅಲ್ಲಿ ಇತ್ತು.
ಸುಟ್ಟು ವಾಸನೆ ಬಂದ್ರೆ
ಸುಟ್ಟು ವಾಸನೆ ಬಂದ್ರೆ ಫಸ್ಟ್ ಗೊತ್ತಾಗೋದು ಪಕ್ಕದ ಮನೆಯವ್ರಿಗೆ ಅಂತ.
ಫಸ್ಟ್ ಗೊತ್ತಾಗೋದು ಪಕ್ಕದ ಮನೆಯವ್ರಿಗೆ ಅಂತ. ಹಾ, ಅಷ್ಟೇ. ಈಗ ಕೈ ಬಿಡಿಸ್ಕೊಂಡು ಹೇಳು. ಅದು ಯೂಟ್ಯೂಬಲ್ಲಿತ್ತು. ರೆಡಿ, ನೋಡ್ತಾ ಇರು. ಆಕ್ಷನ್.
ಅದು ಇತ್ತು.
ಹಾ, ಅದು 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 ಹೋಗು ಹೋಗು, ಒನ್ ಮೋರ್, ಫಂಬಲ್ ಆಗಬಾರ್ದು. ಅದು ಯೂಟ್ಯೂಬಲ್ಲಿ ಬಂದಿತ್ತು. ಆಕ್ಷನ್.
ಅದು ಯೂಟ್ಯೂಬ್ ಅಲ್ಲಿ ಬಂದಿತ್ತು. ಸುಟ್ಟು ವಾಸನೆ ಬಂದ್ರೆ ಫಸ್ಟ್ ಗೊತ್ತಾಗೋದು ಪಕ್ಕದ ಮನೆಯವ್ರಿಗೆ ಅಂತ.
ಹಾಂ, ಪಕ್ಕು ಪಕ್ಕು ಸುತ್ತು ಸುಸ್ಸು ಆಯಿತು, ಹೋಗು. One more.
ಹ್ಮ್.
Ready. ಹಾಂ, ನೋಡ್ತಾ ಇರು.